ನಮಸ್ಕಾರ ಸ್ನೇಹಿತರೆ, ಸೀತಾರಾಮ ಸೀರಿಯಲ್ ಸೀತಾ ಅಲಿಯಾಸ್ ವೈಷ್ಣವಿ ಗೌಡ ಸದ್ಯ ಎಂಗೇಜ್ಮೆಂಟ್ ವಿಷಯಕ್ಕೆ ಸುದ್ದಿಯಲ್ಲಿದ್ದಾರೆ. ಕೆಲ ದಿನಗಳ ಹಿಂದಷ್ಟೇ ವೈಷ್ಣವಿ ಅನುಕೂಲ್ ಜೊತೆ ಉಂಗುರ ಬದಲಿಸಿಕೊಂಡಿದ್ದಾರೆ. ಗ್ರ್ಯಾಂಡ್ ಎಂಗೇಜ್ಮೆಂಟ್ ನಂತರ ಅನುಕೂಲ್ ಜೊತೆ ಡೇಟಿಂಗ್ಗೆ ಹೋಗಿದ್ದ ವೈಷ್ಣವಿ ಅದರ ಫೋಟೋವನ್ನ ಕೂಡ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದರು. ವೈಷ್ಣವಿ ಎಂಗೇಜ್ಮೆಂಟ್ ಫೋಟೋ ವಿಡಿಯೋ ನೋಡಿದ ಅಭಿಮಾನಿಗಳು ಅವರಿಗೆ ಒಂದಿಷ್ಟು ಪ್ರಶ್ನೆ ಕೇಳಿದ್ದಾರೆ. ಅದರಲ್ಲಿ ಕೆಲವೊಂದು ಪ್ರಶ್ನೆಗೆ ವೈಷ್ಣವಿ ಉತ್ತರ ನೀಡುವ ಪ್ರಯತ್ನ ಮಾಡಿದ್ದಾರೆ. ತಮ್ಮ ಯೂಟ್ಯೂಬ್ ಚಾನೆಲ್ ನಲ್ಲಿ ವೈಷ್ಣವಿ ಗೌಡ ತಮ್ಮ ಎಂಗೇಜ್ಮೆಂಟ್ ರಿಂಗ್ ತೋರಿಸಿದ್ದಾರೆ. ವೈಷ್ಣವಿ ಗೌಡ ಎರಡು ರಿಂಗ್ ಖರೀದಿ ಮಾಡಿದ್ದರು. ಅದಕ್ಕೆ ಕಾರಣ ಏನು ಅನ್ನೋದನ್ನ ವೈಷ್ಣವಿ ಹೇಳಿದ್ದಾರೆ. ಒಂದು ಪ್ಲಾಟಿನಂ ರಿಂಗ್ ಆದ್ರೆ ಇನ್ನೊಂದು ವಜ್ರದ ರಿಂಗ್. ಪ್ರತಿದಿನ ವಜ್ರದ ರಿಂಗ್ ಧರಿಸುವುದು ಕಷ್ಟ. ಶೂಟಿಂಗ್ ಕಾರಣಕ್ಕೆ ಉಂಗುರವನ್ನ ತೆಗೆದಿಡುವಂತಿಲ್ಲ. ಹಾಗಾಗಿ ವೈಷ್ಣವಿ ಇನ್ನೊಂದು ಪ್ಲಾಟಿನಂ ರಿಂಗ್ ಖರೀದಿ ಮಾಡಿದ್ದು ಪ್ರತಿದಿನ ಅದನ್ನು ಧರಿಸ್ತಾರೆ. ವೈಷ್ಣವಿ ರಿಂಗ್ ನಲ್ಲಿ ಇನ್ನೊಂದು ವಿಶೇಷತೆ ಇದೆ. ಅವರು ರಿಂಗ್ ಅನ್ನು ಎಡಗೈ ಬದಲು ಬಲಗೈಗೆ ಹಾಕಿದ್ದಾರೆ. ಅನೇಕ ವರ್ಷಗಳಿಂದ ಅವರಿಷ್ಟದ ಉಂಗುರವನ್ನ ಅವರು ಬಲಗೈ ಬೆರಳಿಗೆ ಹಾಕಿಕೊಂಡು ಬರ್ತಿದ್ದಾರೆ. ಅದನ್ನು ತೆಗೆಯೋಕೆ ಇಷ್ಟವಿಲ್ಲ. ಹಾಗಾಗಿ ಎಂಗೇಜ್ಮೆಂಟ್ ಉಂಗುರವನ್ನ ಬಲಗೈಗೆ ಹಾಕಿದ್ದೇನೆ ಎಂದು ವೈಷ್ಣವಿ ಹೇಳಿದ್ದಾರೆ. ಇನ್ನು ವೈಷ್ಣವಿ ಅನುರಾಗ್ ಜೊತೆ ಎಂಗೇಜ್ಮೆಂಟ್ ಮಾಡಿಕೊಳ್ತಿದ್ದಂತೆ ಅನೇಕರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಕನ್ನಡದವರು ಸಿಗ್ಲಿಲ್ವಾ ಎನ್ನುವ ಕಾಮೆಂಟ್ ಸಿಕ್ಕಾಪಟ್ಟೆ ಬಂದಿತ್ತು. ಆನಂತರ ವೈಷ್ಣವಿ ಇನ್ಮುಂದೆ ಸೀರಿಯಲ್ ನಲ್ಲಿ ಕಾಣಿಸಿಕೊಳ್ಳಲ್ಲ, ಮದುವೆ ಆದ್ಮೇಲೆ ಫಾರಿನ್ ನಲ್ಲಿ ಸೆಟಲ್ ಆಗ್ತಾರೆ, ಆಕ್ಟಿಂಗ್ ಬಿಡ್ತಾರೆ ಎನ್ನುವ ಸುದ್ದಿಗಳು ವೈರಲ್ ಆಗಿದ್ದವು. ಅದಕ್ಕೆ ವೈಷ್ಣವಿ ಉತ್ತರ ನೀಡಿದ್ದಾರೆ. ಅಭಿಮಾನಿಗಳ ಅನುಮಾನಕ್ಕೆ ತೆರೆ ಎಳೆದಿದ್ದಾರೆ. ಕರ್ನಾಟಕ, ಈ ದೇಶದ ಜನತೆ ನನಗೆ ಇಷ್ಟೊಂದು ಪ್ರೀತಿ ಕೊಟ್ಟಿದ್ದಾರೆ, ಅದನ್ನು ಮರೆಯಲು ಸಾಧ್ಯವಿಲ್ಲ. ನನ್ನ ಕೊನೆ ಉಸಿರಿರುವವರೆಗೂ ನಾನು ಕನ್ನಡ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತೇನೆ, ಇದರ ಬಗ್ಗೆ ಆತಂಕ ಬೇಡ ಎನ್ನುವ ಮೂಲಕ ಸೀತಾರಾಮ ಸೀರಿಯಲ್ ಬಿಡೋದಿಲ್ಲ ಎಂಬುದನ್ನ ವೈಷ್ಣವಿ ಸ್ಪಷ್ಟಪಡಿಸಿದ್ದಾರೆ. ವೈಷ್ಣವಿ ಗೌಡ ಛತ್ತೀಸ್ಗಢದ ಸೊಸೆಯಾಗಿದ್ದಾರೆ. ಅನುರಾಗ್ ಮಿಶ್ರಾ ಏರ್ಫೋರ್ಸ್ ನಲ್ಲಿ ಕೆಲಸ ಮಾಡ್ತಿದ್ದಾರೆ. ವೈಷ್ಣವಿ ಹಾಗೂ ಅನುರಾಗ್ ಸಂಬಂಧವನ್ನ ಮನೆಯವರು ಗೊತ್ತು ಮಾಡಿದ್ದಾರೆ. ಇದು ಅರೇಂಜ್ ಮ್ಯಾರೇಜ್ ಎಂದು ವೈಷ್ಣವಿ ಈ ಹಿಂದೆ ಹೇಳಿದ್ದರು. ಸ್ನೇಹಿತರೆ, ಈ ಜೋಡಿ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.